ಸೋಶಿಯಲ್ ಮೀಡಿಯಾದಲ್ಲಿ ಬರೋ ಎಲ್ಲ ಸುದ್ದಿಗಳು ನಿಜವಲ್ಲ. ಈ ಸತ್ಯವನ್ನು ಎಲ್ಲರೂ ಅರಿತುಕೊಳ್ಳಬೇಕಾಗಿದೆ. ಇಂತಹ ಸುದ್ದಿಗಳನ್ನು ನಂಬಿ ನೀವೇನಾದರೂ ಶೇರ್ ಮಾಡಿದರೆ ಅದರಿಂದ ಆಗುವ ಅನಾಹುತಗಳು ಒಂದೆರಡಲ್ಲ. ಇತ್ತೀಚೆಗೆ ನಡೆದ ನಾಗಮಂಗಲ ಗಲಾಟೆಗೆ ಸಂಬಂಧಿಸಿದಂತೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ವಿಪಕ್ಷ ನಾಯಕ ಆರ್ ಅಶೋಕ್ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಸುಳ್ಳು ಸುದ್ದಿ ಹರಡಿರುವ ಆರೋಪವನ್ನು ಇವರ ವಿರುದ್ಧ ಮಾಡಲಾಗಿದೆ. ನಾಗಮಂಗಲ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ನಾಗಮಂಗಲ ಘಟನೆ ಖಂಡಿಸಿ ಬೆಂಗಳೂರಿನ ಟೌನ್ ಹಾಲ್ ಬಳಿ ಗಣೇಶ ಉತ್ಸವ ಸಮಿತಿಯವರು ಗಣೇಶನ ಸಮೇತ ಪ್ರತಿಭಟನೆ ನಡೆಸ್ತಾ ಇದ್ರು. ಆಗ ಪೊಲೀಸರು ಮೂರ್ತಿಗಳನ್ನು ವಶಕ್ಕೆ ಪಡೆದುಕೊಂಡಿದ್ದರು. ಆದರೆ ಈ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಬೇರೆಯದೇ ರೂಪ ಕೊಟ್ಟು ಹರಿಬಿಡಲಾಗಿತ್ತು. ನಾಗಮಂಗಲದಲ್ಲಿ ಗಣೇಶನನ್ನ ಪೊಲೀಸರು ಬಂಧಿಸಿದ್ದಾರೆ, ಪೊಲೀಸರಿಂದ ಗಣೇಶನ ವಿಚಾರಣೆ ಅಂತ ರಾಜಕಾರಣಿಗಳು ಪೋಸ್ಟ್ ಹಾಕಿಕೊಂಡಿದ್ದರು. ಇವೇ ಪೋಸ್ಟ್ಗಳು ಇದುವರೆಗೂ ಎಫ್ ಬಿ, ವಾಟ್ಸಪ್ಗಳಲ್ಲಿ ಶೇರ್ ಆಗುತ್ತಿವೆ. ಆದರೆ ಅಸಲಿ ವಿಷಯವೇ ಬೇರೆ ಇದೆ. ಎಲ್ಲಿಯೋ ನಡೆದಿರೋ ಘಟನೆಯನ್ನು ಮತ್ತೆಲ್ಲಿಗೋ ಲಿಂಕ್ ಹಾಕಿದ್ದಾರೆ. ಸದ್ಯ ಮಂಡ್ಯ ಪೊಲೀಸರು ಇದರ ವಿರುದ್ಧ ಕ್ರಮ ಕೈಗೊಂಡಿದ್ದಾರೆ. ಯಾರೇ ಆದರೂ ಸೋಷಿಯಲ್ ಮೀಡಿಯಾದಲ್ಲಿ ಕಂಟೆಂಟ್ ಶೇರ್ ಮಾಡುವ ಮುನ್ನ ಒಂದು ಬಾರಿ ಯೋಚಿಸಿದರೆ ಒಳ್ಳೆಯದು. ಮುಂದಾಗುವ ಅನಾಹುತವನ್ನು ತಪ್ಪಿಸಬಹುದು. ಎಲ್ಲರೂ ಈಗಲೇ ಎಚ್ಚೆತ್ತುಕೊಂಡರೆ ಒಳ್ಳೆಯದು ಅಲ್ವಾ?